A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೃಷ್ಣಾ ನದಿಯಲ್ಲಿ ತೆಪ್ಪ ಮುಗುಚಿ ಆರು ಜನರು ನೀರು ಪಾಲಾಗಿದ್ದಾರೆ. ವಿಜಯಪುರ ಜಿಲ್ಲೆಯ ಕೊಲ್ಹಾರ ತಾಲೂಕಿನ ಬಳೂತಿ ಜಾಕ್ಪಲ್ ಬಳಿಯ ಕೃಷ್ಣಾ ನದಿಯಲ್ಲಿ ಮಂಗಳವಾರ ಸಂಜೆ ನಡೆದಿರುವಂತಹ ಘಟನೆ. ನದಿಯ ನಡುಗಡ್ಡೆಗೆ ತೆರಳಿ ವಾಪಸ್ ಬರ್ತಾ ಇದ್ದಾಗ ತೆಪ್ಪ ಮುಳುಗಿದೆ. ಆ ಸ್ಥಳಕ್ಕೆ ಕ- ಭೇಟಿ ನೀಡಿ ಕೊಲ್ಹಾರ ಪೊಲೀಸ್ ಠಾಣೆ ಪೊಲೀಸರು, ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಹಾಗೂ ಹೆಚ್ಚುವರಿ ಎಸ್ಪಿ ಶಂಕರ್ ಮಾರಿಹಾಳ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಸ್ಥಳೀಯರು ಹಾಗೂ ಅಧಿಕಾರಿಗಳಿಂದ ನೀರು ಪಾಲಾದವರಿಗಾಗಿ ಶೋಧ ಕಾರ್ಯ ಮುಂದುವರೆದಿದೆ.
ಈ ದಿನ ಸಂಜೆ ನಾಲ್ಕೂವರೆ, ಇನ್ನು ನಾಲ್ಕು ಗಂಟೆ ಐದು ಗಂಟೆ ಮಧ್ಯಾವಧಿಯಲ್ಲಿ ಪಿ ಎಸ್ ಐ ಕೋಲಾರ ತಮ್ಮ ಸಿಬ್ಬಂದಿ ಜೊತೆ ಈ ರೀತಿ ಯಾವುದು ಇಸ್ಪೀಟ್ ಜೂಜಾಟ ನಡೀತಾ ಇದೆ ಆ, ಆ ಮಾಹಿತಿ ಮೇರೆಗೆ ಈ ಈ ಭಾಗದಲ್ಲಿ ಬಂದಿರ್ತಾರೆ. ಸೊ ಆವಾಗ ಇಲ್ಲಿ ಇಸ್ಪೀಟ್ ನಡೆಸುವವರು ಅಲ್ಲಿ ವಾಚರನ್ನು ಒಂದು ಹೊರಗಡೆ ಇಟ್ಟಿರ್ತಾರೆ. ಆ ವಾಚರ್ ಇಂಥ ಪೊಲೀಸರು ಪೊಲೀಸ್ ಪಾರ್ಟಿ ಬರ್ತಾ ಇದೆ ಅಂತ ಇವರಿಗೆ ಮುನ್ಸೂಚನೆ ಕೊಡ್ತಾನೆ. ಮುನ್ಸೂಚನೆ ಬಂದ ತಕ್ಷಣ ಇಲ್ಲಿ ಇಸ್ಪೀಟ್ ಆಡುವವರು ಆ, ತಪ್ಪಿಸ್ಕೊಳ್ಳೋಕೆ ನೋಡ್ತಾರೆ. ಅದರಲ್ಲಿ ಕೆಲವು ಜನ ಲ್ಯಾಂಡಲ್ಲಿ ಹೋಗಿದ್ದಾರೆ ಮತ್ತು ಕೆಲವು ಜನ, ಸುಮಾರು ಎಂಟು ಜನ, ಆ, ಸ್- ಆ ಮಾಹಿತಿ ಪ್ರಕಾರ ಬಂದ ಮಾಹಿತಿ ಪ್ರಕಾರ ಎಂಟು ಜನ ಒಂದು ತೆಪ್ಪ ತೆಪ್ಪದಲ್ಲಿ ಬಂದು ಈ ಬ್ಯಾಕ್ ವಾಟರನ್ನು ದಾಟಿ ಆ, ಆ ಕಡೆ ಹೋಗಲಿಕ್ಕೆ ನೋಡ್ತಾರೆ. ಸೊ ಅದರಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ಅದು ಮುಳುಗಡೆ ಆಗಿರುತ್ತದೆ. ಇದರಲ್ಲಿ ಇಬ್ಬರು ಜನ ಆ, ಈಜಾಡಿ ಆ, ಆ, ದಡಕ್ಕೆ ಬಂದಿರ್ತಾರೆ. ಮತ್ತು ಇನ್ನು ಆರು ಜನ ಅದು they suspect to be drowned. ಅದರಲ್ಲಿ ಒ- ಒಂದು ಬಾಡಿ ಸಿಕ್ಕಿದೆ ಮತ್ತು ಐದು ಜನಕ್ಕೋಸ್ಕರ ಈಗ ನಾವು ಹುಡುಕಾಡ್ತಾ ಇದ್ದೀವಿ. ಈಗ ಕತ್ತಲೆ ಆದ್ರಿಂದ ಮತ್ತೆ ಸ್ವಲ್ಪ ಇಲ್ಲಿ ಮೀನುಗಾರರು ಆ, ಬಲೆ ಹಾಕಿದ್ರೆ ಬಲೆ ಹಾಕಿದ್ರಿಂದ ಅದನ್ನು ಆ, ರಾತ್ರಿ ಸಮಯದಲ್ಲಿ ಕಾರ್ಯಾಚರಣೆ ನಡೆಸೋಕ್ಕೆ ಆಗ್ತಾ ಇಲ್ಲ. ಮತ್ತು ಅದನ್ನು ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ನಾವು ಈ ಕಾರ್ಯಾಚರಣೆ ಕಾರ್ಯಾಚರಣೆ ಮತ್ತೊಮ್ಮೆ ಪ್ರಾರಂಭಿಸ್ತೀವಿ. ಮತ್ತು ಅದು ಇದು ಎಷ್ಟು ಜನ ಒಳಗಡೆ ಇದ್ದಾರೆ, ಅವರಿಗೆ ಸಹ ಇನ್ನು ಐದು ಜನ ಸಸ್ಪೆಕ್ಟೆಡ್, ಅವರಿಗೆ ಹುಡುಕಬೇಕಾಗಿದೆ.
ಹೆಸರು ಏನಾದ್ರು ಗೊತ್ತಾಗಿದೆ ಸರ್?
ಇದು ಹೆಸರನ್ನು ಡೀಟೇಲ್ಸ್ ಇನ್ನೂ ತಗೋಬೇಕಾಗಿದೆ.
Yes sir, thank you sir.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.